ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ,
ನಮ್ಮ ಮುಂದಿನ ಮುಂದೆ ಬರುವಂತಹ ವ್ಯಕ್ತಿ ಕನ್ನಡದ ಮೇಲೆ ಅಗಾಧವಾದಂಥ ಅಭಿಮಾನ ಇಟ್ಕೊಂಡಂಥವರು, ಕನ್ನಡ ಭಾಷೆಯ ಮೇಲೆ ಹಿಡಿತವನ್ನು ಹೊಂದಿದಂತಹ ಭಾಷಾಂಕರ.
ಕನ್ನಡವೇ ನಿತ್ಯ.
ಇಂಥ ಕನ್ನಡ ರಾಜ್ಯೋತ್ಸವದ ದಿವಸ ಅವರ ಮಾತನ್ನ ಕೇಳದೇ ಇದ್ರೆ ಇವತ್ತಿನ ದಿನ ಅಪೂರ್ಣ ಅನ್ಸುತ್ತೆ. ತಮ್ಮೆಲ್ಲರಿಗೂ ಗೊತ್ತಾಗಿರ್ಬೋದು ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ದಯವಿಟ್ಟು santhosh shembelle ಅವ್ರನ್ನ ವೇದಿಕೆ ಮೇಲೆ ಸ್ವಾಗತಿಸೋಣ. ತಮ್ಮ ಕೈ ಕಲ್ಪವೃಕ್ಷವಾಗ್ಲಿ ಅಂತೀನಿ. ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತಿಸೋಣ. Thank you. Hold.
ಎಲ್ರಿಗೂ ನಮಸ್ಕಾರ. ಕನ್ನಡ ನಾಡಿನಿಂದ ಕೆನಡಾ ನಾಡಿನವರೆಗೂ ಬಂದು ಪ್ರತಿ ವರ್ಷ ನವೋತ್ಸವ ಅಂತಕ್ಕಂಥ ಕಾರ್ಯಕ್ರಮ ಮಾಡಿ ಕನ್ನಡವನ್ನ, ಕನ್ನಡತನವನ್ನ ನಿತ್ಯೋತ್ಸವವಾಗಿ ಮೆರೆಸ್ತಿರ್ತಕ್ಕಂಥ ಪ್ರತಿಯೊಂದು ಕನ್ನಡದ ಹೃದಯಗಳಿಗೆ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ನಮ್ಮ ನಾಡು ಮುಂಚೆ ಬಾಂಬೆ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಮದ್ರಾಸ್ ಕರ್ನಾಟಕ ಮತ್ತು ಮೈಸೂರು ಕರ್ನಾಟಕ ಅಂತ ಹರಿಜ್ ಹಂಚಿ ಹೋಗಿರ್ತಕ್ಕಂಥ ಈ ನಾಡನ್ನ ದಾರ್ಶನಿಕರು, ಚಿಂತಕರು ಎಲ್ಲ ಸೇರ್ಕೊಂಡು ಒಂದು ಅಖಂಡ ನಿರ್ಮಾಣ ಮಾಡ ಕರ್ನಾಟಕ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಒಂದು ನಾಡು ಒಂದು ಭಾಷೆ ಅನ್ನೋ ಸಿದ್ಧಾಂತದ ಮೇಲೆ ಅಖಂಡ ಕರ್ನಾಟಕ ನಿರ್ಮಾಣ ಮಾಡಿ ಆವತ್ತಿಂದ ಪ್ರತಿ ವರ್ಷ ನವೆಂಬರ್ ಒಂದರಂದು ರಾಜ್ಯೋತ್ಸವ ಅಂತ ಆಚರಿಸೋ ಒಂದು ಪದ್ಧತಿ ಇದೆ. ಈ ನಾಡಿಗೆ ಸಾಕಷ್ಟು ಸಾಹಿತಿಗಳು, ಕವಿಗಳು, ವಚನಕಾರರು, ಋಷಿ ಮುನಿಗಳು, ಸಾಧು ಸಂತರು ಇವರ ಕೊಡುಗೆ ಬಹಳ ದೊಡ್ಡದಾಗಿದೆ. ಅವರ ಕೊಡುಗೆಯಿಂದಲೇ ನಮ್ಮ ನಾಡಿನ ಸಾಂಸ್ಕೃತಿಕ ಶ್ರೀಮಂತಿಕೆ ಇನ್ನಷ್ಟು ಹೆಚ್ಚಿರ್ತಕ್ಕಂಥದ್ದು. ಜಗದ ಕವಿ, ಯುಗದ ಕವಿ, ರಾಷ್ಟ್ರಕವಿ ಕುವೆಂಪು ಅವರು ನಮ್ಮ ನಾಡಗೀತೆಯನ್ನು ಬರೀತಾರೆ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅಂತೇಳಿ ಅಷ್ಟು ಬರೆಯೋದಲ್ಲದೆ ಪ್ರತಿಯೊಂದು ಕನ್ನಡದ ಮನೆ ಮನೆ, ಕನ್ನಡದ ಮನ ಮನಗಳಿಗೆ ಮುಟ್ಟುವಂಥ ಹಾಡು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ಬರೆದಿರ್ತಕ್ಕಂಥವ್ರು ಕುವೆಂಪು ಅವರು. ಆ ಸಾಲಿನಿಂದಲೇ ಇವತ್ತು ನಾವು ಇಷ್ಟು ಜನದಿಂದ ಸೇರಿರೋದು, ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರ್ತಕ್ಕಂಥದ್ದು. ಇನ್ನು ಎರಡನೇದಾಗಿ ಕನ್ನಡದ ವರಕವಿ ದ ರಾ ಬೇಂದ್ರೆಯವರು ಎರಡೂವರೆ ಸಾವಿರಕ್ಕಿಂತನೂ ಹೆಚ್ಚು ಕವನಗಳನ್ನು ಬರೆದಿರ್ತಕ್ಕಂಥವ್ರು.
ಅವರು ಅವ್ರು ಬರೆದಿರ್ತಕ್ಕಂಥ ಬಹಳ ಪಾಪ್ಯುಲರ್ ಹಾಡಂದ್ರೆ ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ನೀ ಹಿಂಗ ನೋಡಬೇಡ ನನ್ನ. ಅದಕ್ಕೆ ಇವತ್ತು ಅಧರ್ಮ ಸೋತಿದೆ, ಧರ್ಮ ಗೆದ್ದಿದೆ ಅಂತ ಹೇಳ್ತಾರೆ. ಹಾಗೆ ಆದ್ರೆ ಯಾವಾಗೂ ನಮ್ಮ ಆಯ್ಕೆ ಕರೆಕ್ಟ್ ಆಗಿರ್ಬೇಕು ಅಂತ. ನಮ್ಮ ತುಮಕೂರಿನ ಸಿದ್ಧಗಂಗಾ ಶ್ರೀಗಳು ಯಾವಾಗೂ ಒಂದು ಮಾತು ಹೇಳೋರು, ದೊಡ್ಡವನಾಗಕ್ ಪ್ರಯತ್ನ ಪಡಬೇಡ, ಒಳ್ಳೆಯವನಾಗಕ್ ಪ್ರಯತ್ನ ಪಡು. ಯಾವಾಗ ನೀನು ಒಳ್ಳೆಯವನಾಗ್ತೀಯೋ ಆಟೋಮೆಟಿಕ್ ಆಗಿ ದೊಡ್ಡವನಾಗ್ತೀಯ ಅನ್ಕೋಣ. ಅದಕ್ಕೆ ಎಲ್ರಿಗೂ ಒಳ್ಳೇದನ್ನೇ ಬಯಸಿ ಒಳ್ಳೇದನ್ನ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ರಾಜ್ಯೋತ್ಸವದ ಶುಭಾಶಯಗಳು. ನಮಸ್ಕಾರ. Thank you, thank you.
ತುಂಬಾ.